ಸರ್, ಈಗ ನೀವು ಸೈಟ್ ಖರೀದಿ ಮಾಡಬೇಕಾದ್ರೆ ನಮ್ಗಿರ್ಬೇಕಾದಂಥ ಜಾಗ್ರತೆ ಏನು ಅಂತ ಕೇಳ್ತಾ ಇದ್ದೀರಾ. ಸೈಟ್ ಖರೀದಿ ಮಾಡಬೇಕಾದ್ರೆ ಫಸ್ಟ್ ಜಾಗ್ರತೆ ಸರ್, ನಾನು ಯಾರಿಂದ ಖರೀದಿ ಮಾಡ್ತಿದ್ದೀನಿ ಅನ್ನೋದನ್ನ ಗಮನಿಸ್ಬೇಕು ಸರ್. ಕೆಲವು ಟೈಮು ನಾವು ವ್ಯಕ್ತಿಯಿಂದ ಖರೀದಿ ಮಾಡ್ತೀವಿ, ಕೆಲವು ಟೈಮು ನಾವು ಸಂಸ್ಥೆಯಿಂದ ಖರೀದಿ ಮಾಡ್ತೀವಿ, ಕೆಲವು ಟೈಮು ಬ್ರೋಕರ್ಗಳ real estate broker, real estate agent, real estate ಸಂಸ್ಥೆಗಳಿಂದ ಖರೀದಿ ಮಾಡ್ತೀವಿ. ಫಸ್ಟ್ ನಾವು ಇದನ್ನು ತಿಳ್ಕೋಬೇಕು ಸರ್. ವ್ಯಕ್ತಿಯಿಂದ ಖರೀದಿ ಮಾಡ್ತೀವಿ ಅಂತಂದರೆ ಯಾವ ವ್ಯಕ್ತಿಯಿಂದ ಖರೀದಿ ಮಾಡ್ತಿದ್ದೀವಿ, ಆ ವ್ಯಕ್ತಿ ಯಾವ ಕಾರಣಕ್ಕೋಸ್ಕರ ನನಗೆ ಮಾರಾಟ ಮಾಡ್ತಾವನೆ, ಆ ಈ ವ್ಯಕ್ತಿ ಕಷ್ಟದಲ್ಲಿದ್ದು ಸಾಲದ ಸುಳಿಗೆ ಸಿಕ್ಕಾಕೊಂಡು ನನ್ನ ನನಗೆ ಮಾರಾಟ ಮಾಡ್ತಾವನ, ಅಥವಾ ಇವರು ಅನುಕೂಲವಾಗಿದ್ದು ಇನ್ನೊಂದು ಕಡೆ ಶಿಫ್ಟ್ ಆಯ್ತವ್ರೆ ಅಥವಾ ಇನ್ನೊಂದು ಕಡೆ ಪ್ರಾಪರ್ಟಿ ತಗೊಳ್ತಾವನೆ ಅಂತ ಮಾರಾಟ ಮಾಡ್ತಾವನ, ಇದ್ರ ಬಗ್ಗೆ ನಾವು ತಿಳ್ಕೋಬೇಕು ಸರ್. ಯಾರು ಈ ಸಾಲದ ಸುಳಿನಲ್ಲಿ ಇರ್ತಾರೆ, ಕೋರ್ಟು ಕೇಸ್ಗಳಲ್ಲಿ ಲಿಟಿಗೇಷನ್ ಇರ್ತಾರೆ, ಆಮೇಲೆ ಇನ್ಯಾರಿಗೋ ಅಗ್ರಿಮೆಂಟ್ ಹಾಕೊಟ್ಬಿಟ್ಟು ಅದರಿಂದ ಬಿಡಿಸ್ಕೊಳ್ಳೋದಕ್ಕೋಸ್ಕರ ಇದು ಮಾಡ್ತಿರ್ತಾರೆ. ಇವನ್ನೆಲ್ಲ ನಾವು ಕೂಲಂಕುಷವಾಗಿ ತಿಳ್ಕೊಂಡು ನಾವು ಯಾರ ಹತ್ರ ಖರೀದಿ ಮಾಡ್ತಿದ್ದೀವಿ ಅನ್ನೋದು ಸಹ ಇಂಪಾರ್ಟೆಂಟ್ ಆಯ್ತದೆ ಸರ್ ಒಂದು. ಇನ್ನೊಂದು ಸರ್, ಸಂಸ್ಥೆ ಮತ್ತು ರಿಯಲ್ ಎಸ್ಟೇಟ್ ಏಜೆಂಟ್ಗಳು ಮಾರಾಟ ಮಾಡ್ತಿರ್ತಾರೆ, ಅವ್ರ ಬ್ಯಾಕ್ಗ್ರೌಂಡು ಸಹ ತಿಳ್ಕೊಬೇಕು ಸರ್. ನೀವು ಅನ್ಕೊಬೋದು ಇದೇನು ಸಣ್ಣ ವಿಚಾರಗಳು, ನಾವು ಅವ್ರನ್ನ ಡೌಟ್ ಪಡೋಕ್ಕಾಯ್ತದ ಅಂತ. ಇದು ಸೈಟ್ ತಗೊಳ್ಳೋದು ಸರ್ ಒಂದು ಹೆಣ್ಣ ಕೊಟ್ಟಂಗೆ ಹೆಣ್ಣ ತಗೊಂಡಂಗೆ, ಇದು ಅಷ್ಟೇ ತಲೆನೋವು ಕೆಲಸಗಳು. ಸೊ ನನ್ನನ್ನು ಮಾ ನನಗೆ ಯಾರು ಕಂಪ್ನಿಯವ್ರು ಮಾರಾಟ ಮಾಡ್ತಾವ್ರೆ, ಅವ್ರದ್ದು ಯಾವುದು ಬ್ಲ್ಯಾಕ್ ಮಾರ್ಕ್ ಇಲ್ವಾ, ಅವ್ರದ್ದು ಯಾವುದು ಪ್ರೀವಿಯಸ್ ಲಿಟಿಗೇಷನ್ಗಳಿಲ್ವಾ ಅನ್ನೋದನ್ನು ಸಹ ತಿಳ್ಕೊಳ್ಬೇಕು ಸರ್. ಯಾರು ಕಡಿಮೆ ಆಸೆಗೋಸ್ಕರ ಲಿಟಿಗೇಷನ್ ಇರೋ ಜಾಗಗಳಲ್ಲಿ ಲೇಔಟ್ ಡೆವಲಪ್ ಮಾಡಿದ್ದೀನಿ ಅಂತ ಅನ್ನೋದು, ಆಮೇಲೆ ಸಿ ಡಿ ರಿಲೀಸ್ ಆಗದೆ ಇದ್ರೂ ಸಹ ಸುಳ್ಳು ದಾಖಲೆಗಳನ್ನ, ನಕಲಿ ದಾಖಲೆಗಳನ್ನ ಸೃಷ್ಟಿಸಿ ನಮಗೆ ಮಾರಾಟ ಮಾಡೋಂಥದ್ದು. ಆಮೇಲೆ ನಿಮ್ಗೆ ಸೈಟ್ನ ರಿಜಿಸ್ಟರ್ ಮಾಡಿಕೊಡ್ತೀವಿ ಅಂತೇಳಿ ಮೊದಲಿಗೆ ಪೊಸೆಷನ್ ಲೆಟರ್ ಕೊಡ್ತಾರೆ, ಆಮೇಲಿಂದ ನಿಮ್ಗೆ ಅಲಾಟ್ಮೆಂಟ್ ಲೆಟರ್ ಕೊಡ್ತಾರೆ, ಆಮೇಲೆ ಸೈಟೇ ರಿಜಿಸ್ಟರ್ ಮಾಡದೆ ನಮಗೆಲ್ಲ ಮೋಸ ಮಾಡೋಂಥದ್ದು, ಇವೆಲ್ಲ ಕಾಮನು ಸರ್. ಫಸ್ಟ್ ನಾವು ಯಾರಿಂದ ಸೈಟ್ನ ಖರೀದಿ ಮಾಡ್ತಿದ್ದೀವಿ ಆ ವ್ಯಕ್ತಿಗಳ ಬಗ್ಗೆ, ಆ ಸಂಸ್ಥೆಗಳ ಬಗ್ಗೆ ನಾವು ಅವಲೋಕಿಸಿ ಅವರು ಜಿನ್ಯನ್ ಪಾರ್ಟಿ ಅಂತ ನಮಗೆ ಮನವರಿಕೆ ಆದರೆ ವ್ಯವಹಾರ ಮಾಡಬೇಕು. ಇದು ಮೊದಲನೇದು ಸರ್. ಇನ್ನು ಫರ್ದರ್ ಸರ್, ನಾವು ಇರಬೇಕಾದ ಜಾಗ್ರತೆಯಲ್ಲಿ ನಾವು ಫಸ್ಟ್ ಅವ್ರು ಯಾರು ಅಂತ ತಿಳ್ಕೊಳ್ಬೇಕು. ಅವರು ಜಿನ್ಯನ್ ಪಾರ್ಟೀಸ್ಗಳಾದರೆ ಅವ್ರ ಹತ್ರ ನಾವು ಬೈ ಮಾಡಬೇಕು. ಇನ್ನೊಂದು, ಯಾವ ದಾಖಲೆಗಳನ್ನ ಪರಿಶೀಲನೆ ಮಾಡ್ಬೇಕಂತೇಳಿ. ಸರ್, ಇಲ್ಲಿ ಯಾರು ಮಾರಾಟ ಮಾಡ್ತಾರೆ ನಮಗೆ, ಇವರು ರೆವಿನ್ಯೂ ಸೈಟ್ಗಳನ್ನೇನಾದ್ರೂ ಮಾರಾಟ ಮಾಡ್ತು ಅಂತ ಅಂದರೆ ನಮ್ಮ ರಿಸ್ಕಲ್ಲಿ ನಾವು ತಗೊಳ್ಬೇಕು ಸರ್ ಅದನ್ನು. ಅದಕ್ಕೆ ಯಾವುದೇ ರೀತಿ ಕಾನೂನ್ದು ಬೈಂಡಿಂಗ್ಸ್ ಇರಲ್ಲ. ರೆವಿನ್ಯೂ ಸೈಟ್ಗಳು ಅಂತ ಅಂದರೆ ಸರ್, ಈ ಕೃಷಿ ಭೂಮಿಗಳಲ್ಲಿ ಅನ್ಅಥರೈಸ್ಡ್ ಆಗಿ ಇವರನ್ನೇ ಲೇಔಟ್ಗಳನ್ನ ಮಾಡಿಬಿಟ್ಟು ಬೇಸಿಕ್ ಕಮ್ಯುನಿಟೀಸ್ಗಳ ಕಡೆ ಗಮನ ಕೊಡದೇನೆ ಕೊಟ್ಟಿರೋಂಥದ್ದು. ಇದಕ್ಕೆ ಯಾವುದೇ ರೀತಿ ಎನ್ಕಂಬರೆನ್ಸ್ ಆದರೂ ಆಗಲಿ, ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ, ಇನ್ನು ಕನ್ಸರ್ನ್ ಅಥಾರಿಟಿಗಳಲ್ಲಿ ಟ್ಯಾಕ್ಸ್ ವಿಚಾರವಾಗಾದ್ರಲ್ಲಿ ಯಾವುದೇ ರೀತಿ ದಾಖಲೆ ಇರಲ್ಲ ಸರ್. ರೆವಿನ್ಯೂ ಪ್ರಾಪರ್ಟಿಗಳನ್ನೇನಾದ್ರೂ ನಿವೇಶನದ ಮುಖಾಂತರ ನಾವು ಖರೀದಿ ಮಾಡ್ತೀವಿ ಅಂದರೆ ಅದು ಟೋಟಲಿ ನಮ್ಮ ರಿಸ್ಕ್, ಅದು ಲೀಗಲ್ ಬೈಂಡಿಂಗ್ ಏನೂ ಇರಲ್ಲ. ಬ್ಯಾಂಕ್ ಅವರು ಅದಕ್ಕೆ ಸಾಲನೂ ಸಹ ಕೊಡೋದಿಲ್ಲ ಸರ್. ಅದನ್ನು ನಿಮ್ಮ ನಿಮ್ಮ ರಿಸ್ಕ್. ರೆವಿನ್ಯೂ ಬಡಾವಣೆಗಳಲ್ಲಿ ಈಗಲೂ ಜೀವನ ಮಾಡ್ತಾವ್ರೆ ಅವರು, ಸೆಲ್ಫ್ ಅಸೆಸ್ಮೆಂಟ್ ಟ್ಯಾಕ್ಸ್ಗಳನ್ನ ಕಟ್ತಾರೆ, ಅವರೇ ನಿರ್ಧಾರ ಮಾಡಿಬಿಟ್ಟು ಅವರೇ ಕಟ್ಟಂಥದ್ದು. ಇಂಥ ಬಡಾವಣೆಗಳಿಗೆ ಸರ್ ಏನು ರೆವಿನ್ಯೂ ಬಡಾವಣೆಗಳೈತೆ, ಇದಕ್ಕೆ ಬೇಸಿಕ್ ಕಮ್ಯುನಿಟೀಸ್ಗಳು ಸರ್ಕಾರ ಪ್ರೊವೈಡ್ ಮಾಡಲ್ಲ ಸರ್. ಇದಕ್ಕೆ ರಸ್ತೆ ಆಗ್ಬೋದು, ಲೈಟ್ ಆಗ್ಬೋದು, ನೀರಾಗ್ಬೋದು, ಇವೆಲ್ಲ ಮರ್ಜಿಲಿ ಪ್ರೊವೈಡ್ ಮಾಡ್ತಿರೋಂಥದ್ದು, ಅವ್ರ ಹಕ್ಕು ಅಂತ ಸ್ಥಾಪ್ಸಕ್ಕೆ ಬರಲ್ಲ. ಇನ್ನು ನೀವು ಪ್ಲ್ಯಾಂಡ್ ಲೇಔಟು, ಅಪ್ರೂವ್ಡ್ ಲೇಔಟ್ಗಳಂತ ಅಂದರೆ ಅಲ್ಲಿ ನಲ್ವತ್ತು ಪರ್ಸೆಂಟನ್ನ ರಿಲಿಂಕ್ವಿಶ್ ಮಾಡಿರ್ತಾರೆ, ರಸ್ತೆಗೆ ಅಂತ ಅಂದ್ಬಿಟ್ಟು, ಚರಂಡಿಗೆ ಅಂತ ಅಂದ್ಬಿಟ್ಟು, ಕರೆಂಟ್ಗೆ ಅಂತ ಅಂದ್ಬಿಟ್ಟು, ಪಾರ್ಕ್ಗೆ ಅಂತ ಅಂದ್ಬಿಟ್ಟು, ಈ ಬೇಸಿಕ್ ಕಮ್ಯುನಿಟೀಸ್ಗೆ ಇವರು ರಿಲಿಂಕ್ವಿಶ್ ಮಾಡಿರೋದ್ರಿಂದ ಅದಕ್ಕೆ ಕನ್ಸರ್ನ್ಡ್ ಅಥಾರಿಟಿಗಳಿಗೆ ಟ್ಯಾಕ್ಸ್ ಕಟ್ಟೋದ್ರಿಂದ ಇವರಿಗೆ ಅಲ್ಲಿ ನಿಮಗೆ ಎಲ್ಲ ಸವಲತ್ತುಗಳು ಸಿಗ್ತದೆ. ರೆವೆನ್ಯೂ ಪ್ರಾಪರ್ಟಿಗಳಿಗೆ ಈ ಸವಲತ್ತುಗಳು ಇಲ್ಲದೇ ಇರೋ ಕಾರಣ ರೆವೆನ್ಯೂ ಪ್ರಾಪರ್ಟಿ ಖರೀದಿ ಮಾಡೋಂಥವ್ರು ಅವ್ರವ್ರ ರಿಸ್ಕಲ್ಲಿ ಅವ್ರದ್ದು ಲವ್ ಆ್ಯಂಡ್ ಎಫೆಕ್ಷನ್, ಫ್ರೆಂಡ್ಶಿಪ್ಪು ಮತ್ತೊಂದು ಮಗ್ದೊಂದರಲ್ಲಿ ಅವ್ರು ವ್ಯವಹಾರ ಮಾಡಬೇಕು ಸರ್. ಇದಕ್ಕೆ ಯಾವುದೇ ರೀತಿ ಕಾನೂನಿನಲ್ಲಿ ಬೈಂಡಿಂಗ್ಸ್ ಇರಲ್ಲ ಸರ್. ನಮ್ಮ ಕೋರ್ಟ್ಗಳಿಗೆ ಏನಾದ್ರು ಲಿಟಿಗೇಷನ್ ರೇಸ್ ಆಗಿ ಬತ್ತು ಅಂತ ಅಂದರೆ ಕೋರ್ಟ್ಗಳಲ್ಲಿ ಡಾಕ್ಯುಮೆಂಟ್ಗಳು ಸಹ ಮಾರ್ಕ್ ಆಗಲ್ಲ, ಯಾಕಂದರೆ ಎಲ್ಲ ಅನ್ರಿಜಿಸ್ಟರ್ಡ್ ಡಾಕ್ಯುಮೆಂಟ್ಗಳಿರ್ತವೆ, ಅದಕ್ಕೆಲ್ಲ ಡ್ಯೂಟಿ ಆ್ಯಂಡ್ ಪೆನಾಲ್ಟಿನೂ ಕಟ್ಟಿರಲ್ಲ, ಸಬ್ ರಿಜಿಸ್ಟ್ರೇಷನ್ ಆಫೀಸಲ್ಲಿ ಯಾವುದು ದಾಖಲೆ ಇರಲ್ಲ. ಇದೆಲ್ಲ ಟೋಟಲಿ ಆ ಪಾರ್ಟಿಗಳ ರಿಸ್ಕ್ ಸರ್ ಅದು ಒಂದು. ಇನ್ನು ಈ MUDA property, corporation property, K H B property, K I D B property, ಈ ರೀತಿ ಸರ್ಕಾರಿ ಅಥಾರಿಟಿಗಳಿಂದ ಅಪ್ರೂವ್ಡ್ ಪ್ರಾಪರ್ಟಿಗಳನ್ನೇನಾದ್ರೂ ಖರೀದಿ ಮಾಡಬೇಕು ಅಂತ ಅಂದರೆ ನಾವು ಮೊದಲಿಗೆ ಸರ್ ಆ ಲೇಔಟ್ದು ಮ್ಯಾಪ್ನ ತೆಗೆದಿಟ್ಕೋಬೇಕು. ಯಾಕಂತ ಅಂದರೆ ಇವಾಗ ನಾವು ವಕೀಲರುಗಳು ಎಲ್ಲ ಮೂಲ ದಾಖಲೆಗಳನ್ನೆಲ್ಲನೂ ಚೆಕ್ ಮಾಡ್ಕೊಂಬರ್ತೀವಿ. ನಾನು ನನ್ನ ಕಡೆಯಿಂದ ನಾನು ನನ್ನ ಕ್ಲೈಂಟ್ಗಳಿಗೆ ನಾನು ಏನು ಹೇಳ್ತೀನಿ ಅಂತಂದರೆ, ಫಸ್ಟ್ ನೀವು ಏನಾದ್ರು ಪ್ರಾಪರ್ಟಿ ತಗೊಳ್ಬೇಕಂತ ಅಂದರೆ ಆ ಲೇಔಟ್ದು ಮ್ಯಾಪ್ಗಳನ್ನ ತಗೊಳ್ರಿ. ಅದು ಅಪ್ರೂವ್ಡ್ ಲೇಔಟು, ಇಂಜಿನಿಯರ್ಗಳು ಪ್ಲ್ಯಾನ್ ಸ್ಯಾಂಕ್ಷನ್ ಮಾಡಿರ್ತಾರೆ, ಆ ಮ್ಯಾಪ್ನ ತಗೊಳ್ರಿ. ಆ ಮ್ಯಾಪಲ್ಲಿ ನಿಮ್ದು ಯಾವುದು ಪ್ರಾಪರ್ಟಿನ ನೀವು ಖರೀದಿ ಮಾಡ್ತಿದ್ದೀರಾ ಅದನ್ನು ಗುರುತಿಸ್ರಿ. ಅದನ್ನು ಗುರುತಿಸ್ಬಿಟ್ಟು ಆ ಅಪ್ರೂವ್ಡ್ ಲೇಔಟ್ ಮ್ಯಾಪಲ್ಲಿ ಸೀಲಲ್ಲಿ ಏನು ಚೆಕ್ ಬಂದಿ ಇರ್ತದೋ ಅದೇ ಚೆಕ್ ಬಂದಿ ಈ ಹಿಂದಿನ ಕ್ರಯಪತ್ರದಲ್ಲಿ ಆಯ್ತಾ ನೀವು ನೋಡ್ಕೊಳ್ಳಿ ಸಾಕು. ಇದಕ್ಕೆ ಯಾವ ವಕೀಲರು ಬೇಕಾಗಿಲ್ಲ, ಇದೇನು ರಾಕೆಟ್ ಸೈನ್ಸು ಅಲ್ಲ. ಆ ಈ ಲೇಔಟ್ ಮ್ಯಾಪಲ್ಲಿ ಇರೋಂಥ ಚೆಕ್ ಬಂದಿ ಮತ್ತು ನೀವು ಏನು ಸೇಲ್ ಡೀಡ್ ನೋಡ್ತಿದ್ದೀರಾ ಅದರಲ್ಲಿರೋಂಥ ಚೆಕ್ ಬಂದು ಎರಡೂ ಕಂಪೇರ್ ಆಯಿತು ಅಂದರೆ ನೆಕ್ಸ್ಟ್ ನೀವು ವಕೀಲರ ಹತ್ರ ಕನ್ಸಲ್ಟ್ ಮಾಡಿ. ಅದೆಂಥ ಪ್ರಾಪರ್ಟಿ ಆದರೂ ಒಂದು ಸಣ್ಣ ಅಮೌಂಟ್ ಆದ್ರೂ ಸರಿ ಲೋನ್ಗೆ ನೀವು ಪ್ರಿಫರ್ ಮಾಡಿ. ಲೋನ್ಗೆ ಹೋಯಿತು ಅಂತ ಅಂದಾಗ ಅಲ್ಲಿ ಇಂಜಿನಿಯರ್ಗಳಿಗೆ ನೀವು ಫೀಸ್ ಕೊಡ್ತೀರಾ, ಅಲ್ಲಿ ವಕೀಲರುಗಳಿಗೆ ಲೀಗಲ್ ಚಾರ್ಜಸ್ ಕೊಡ್ತೀರಾ, ಅಲ್ಲೊಂದು ಸತ ಡಾಕ್ಯುಮೆಂಟ್ನ ಸ್ಕ್ರೂಟಿನಿ ಮಾಡ್ತಾರೆ. ಅಲ್ಲಿರೋಂಥ ವಕೀಲರುಗಳು ಮೂಲ ದಾಖಲೆಗಳು, ಈ ಲೇಔಟು ಹೆಂಗೆ ಫಾರ್ಮ್ ಆಯಿತು, ಯಾವ ರೈತರದ್ದು ಇದು ಕೃಷಿ ಭೂಮಿ, ಯಾವಾಗ ಅಲಿನೇಷನ್ ಆಯಿತು, ಅಲಿನೇಷನ್ ಆದಮೇಲೆ ಈ ಲೇಔಟ್ನ ಮಾಡೋದಕ್ಕೆ ಯಾವ ಸಂಸ್ಥೆಯವರು ಇದಕ್ಕೆ ಪ್ಲ್ಯಾನ್ ಅಪ್ರೂವ್ ಮಾಡಿದ್ರು. ಅಪ್ರೂವ್ ಮಾಡಿದ ಮೇಲೆ ಇವರು ಬೇಸಿಕ್ ಕಮ್ಯುನಿಟೀಸ್ಗಳಿಗೆ ಇವರು due procedure of law follow ಮಾಡಿ ಇವ್ರ ಪ್ರಾಪರ್ಟಿನ ಸರ್ಕಾರಕ್ಕೆ, ರಸ್ತೆಗೆ, ಪಾರ್ಕ್ಗೆ, ಒಳಚರಂಡಿಗೆಲ್ಲ ರಿಲಿಂಕ್ವಿಶ್ ಮಾಡೋರ. ಇದಾದ ಮೇಲಿಂದ ಸಿ ಡಿ ರಿಲೀಸ್ ಮಾಡೋಂಥದ್ದು. ಆ ಎಲ್ಲ ಪ್ರಾಪರಾಗಿ ಇತ್ತು ಅಂತ ಅನ್ನೋದಾದರೆ ನಿಮಗೆ ಬ್ಯಾಂಕ್ ಅವರು ಲೋನ್ ಕೊಡ್ತಾರೆ ಸರ್. ಇದು ಒಂದು. ಸಬ್ಸಿಕ್ವೆಂಟ್ ಆಗಿ ಇಂಥ ಪ್ರಾಪರ್ಟಿಗಳನ್ನ ಪರ್ಚೇಸ್ ಮಾಡಿ ವ್ಯಕ್ತಿಯಿಂದ ವ್ಯಕ್ತಿ, ವ್ಯಕ್ತಿಯಿಂದ ವ್ಯಕ್ತಿಗೆ ಬಂದಿರ್ತದೆ. ಆವಾಗ ಸರ್ ಕೆಲವು ಟೈಮಲ್ಲಿ ತಂದೆ ತೀರೋಗಿರ್ತಾರೆ, ಯಾರೋ ಇಬ್ಬರು ಮಕ್ಕಳುಗಳು ಮಾತ್ರನೇ ವಾರಸುದಾರಿಕೆ ತೋರಿಸ್ಬಿಟ್ಟು ಮುಂದುವರ್ಸ್ಕೊ ಬಂದಿರ್ತಾರೆ, ಇನ್ನಿಬ್ರನ್ನ ಬಿಟ್ಬಿಟ್ಟಿರ್ತಾರೆ. ಇಂಥ ಸಂದರ್ಭದಲ್ಲಿ ಕಾನೂನುಗಳ ತಿಳುವಳಿಕೆ ಕಡಿಮೆಯಿಂದ ಏನಾದರೂ ನ್ಯೂನ್ಯತೆಗಳಿತ್ತು ಅಂದರೆ ಅದನ್ನು ಸರಿಪಡಿಸ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಬ್ಯಾಂಕ್ ವಕೀಲರುಗಳು ಹೇಳ್ತಾರೆ. ಆಮೇಲೆ ನಮ್ಮ ಮನೆಯಲ್ಲಿ ದಾಖಲೆಗಳನ್ನ, ಒರಿಜಿನಲ್ ದಾಖಲೆಗಳನ್ನ ಇಟ್ಕೊಳ್ಳೋದು ಸಹ ಅಪಾಯ. ಅದ್ರ ಬದಲಿ ಬ್ಯಾಂಕ್ ಲಾಕರಲ್ಲಿ ಇರ್ತದೆ, ಬ್ಯಾಂಕ್ ಲೋನ್ನ ಪ್ರಿಫರ್ ಮಾಡಿ. ಎಂಥ ಪ್ರಾಪರ್ಟಿ ಆಗಲಿ, ಎಷ್ಟೇ ಹಣ ಇದ್ರೂ ಒಂದು ಸಣ್ಣ ಮೊತ್ತಕ್ಕಾದ್ರೂ ಒಂದು ಎರಡರಿಂದ ಐದು ಲಕ್ಷ ರೂಪಾಯಿನಾದ್ರೂ ಸಾಲನ ನೀವು ಬಾರೋ ಮಾಡಿ. ಬ್ಯಾಂಕ್ ಅಡ್ವೊಕೇಟ್ಸ್ಗಳು ಡಾಕ್ಯುಮೆಂಟ್ನ ಸ್ಕ್ರೂಟನಿ ಮಾಡ್ತಾರೆ, ಬ್ಯಾಂಕ್ ಇಂಜಿನಿಯರ್ಗಳು ಸ್ಥಳ ಪರಿಶೀಲನೆ ಮಾಡ್ತಾರೆ. ಅಲ್ಲಿ ನಿಮಗೆ ಚಾನ್ಸಸ್ ಆಫ್ ರಿಸ್ಕ್ ಕಡಿಮೆ, ನೀವು ಸೇಫ್ ಆಗಿರ್ತೀರ, ನಿಮ್ಮ ಡಾಕ್ಯುಮೆಂಟ್ಗಳು ಸೇಫ್ ಆಗಿರ್ತದೆ ಅನ್ನೋದು ಇದು ನನ್ನ ಒಪಿನಿಯನು ಸರ್.